ಓಂ ನಮಃ ಶ್ರೀ ಗುರುದೇವಾಯ ಪರಮಪುರುಷಾಯ ಸರ್ವದೇವತಾ ವಶೀಕರಾಯ ಸರ್ವ ಅರಿಷ್ಟ ವಿನಾಶನಾಯ ಸರ್ವಮಂತ್ರಸ್ಥೇದನಾಯ ತ್ರೈಲೋಕ್ಯಂ ವಸಮಾನಾಯ ಸ್ವಾಹ. ತ್ರೈಲೋಕ್ಯಂ ವಸಮಾನಾಯ ಸ್ವಾಹ. ತ್ರೈಲೋಕ್ಯಂ ವಸಮಾನಾಯ ಸ್ವಾಹ.
ನೋಡಿ, ವಿಘ್ನೇಶ್ವರ ಐತೆ, ಅರಿಶಿನ ಕುಂಕುಮ ಹಾಕಿ ಊದ್ಗಡ್ಡೆ ಬೆಳಗ್ರಿ.
ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇ ಸರ್ವವಿಘ್ನೋಪಶಾಂತಯೇ. ಅಗಜಾನನ ಪದ್ಮಾರ್ಕಂ ಗಜಾನನ ಮಹರ್ನಿಶಂ ಅನೇಕದಂತಂ ಭಕ್ತಾನಾಂ ಏಕದಂತಮುಪಾಸ್ಮಹೇ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರಃ.
ತಾಯಿ ಕೂಕಡ್ರಿ.
ಪರಬ್ರಹ್ಮ ತಸ್ಮೈ ಶ್ರೀ
ಗುರುವೇ ನಮಃ. ಅಕ್ಷತೆ ಇಟ್ಕೊಂಡಿದ್ರಲ್ಲ.
ಹ್ಮ್.
ಗುರುವೇ ಸರ್ವಲೋಕಾನಾಂ ವಿಷಯೇ ಭವರೋಗಿಣಾಂ ನಿಧೇ ಸರ್ವವಿದ್ಯಾನಾಂ ಶ್ರೀ ದಕ್ಷಿಣಮೂರ್ತಿಯೇ ನಮಃ. ಏಕೋ ದೇವ ಸರ್ವಭೂತೇಷು ಗೂಢಃ ಸರ್ವಂತರ್ಯಾಮಿ ತದ್ಗುರುವೇ ನಮಃ. ಓಂ ಅಚಲ ಗುರು ಪರಬ್ರಹ್ಮಣೇ ನಮಃ. ಓಂ ಅಚಲ ಗುರು ಪರಬ್ರಹ್ಮಣೇ ನಮಃ.
ಓಂ ಅಚಲ ಗುರು
ಪರಬ್ರಹ್ಮಣೇ ನಮಃ. ಮನ್ನಾಥ ಶ್ರೀ ಜಗನ್ನಾಥ ಮದ್ಗುರು ಶ್ರೀ ಜಗದ್ಗುರು ಮಮಾತ್ಮ ಸರ್ವಭೂತಾತ್ಮ ತಸ್ಮೈ ಶ್ರೀ ಗುರುವೇ ನಮಃ. ಅಖಂಡ ಮಂಡಲಾಕಾರಂ ವ್ಯಾಪ್ತಂ ಯೇನ ಚರಾಚರಂ ತತ್ಪದಂ ದರ್ಶಿತಂ ಯೇನ ತಸ್ಮೈ ಶ್ರೀ ಗುರುವೇ ನಮಃ. ಸ್ಥಾವರಂ ಜಂಗಮಂ ವ್ಯಾಪ್ತಂ ಯತ್ಕಿಂಚಿತ್ ಸಚರಾಚರಂ ತ್ವಂ ಪದಂ ದರ್ಶಿತಂ ಯೇನ ತಸ್ಮೈ ಶ್ರೀ ಗುರುವೇ ನಮಃ. ಚಿನ್ಮಯಂ ವ್ಯಾಪಿತಂ ಸರ್ವಂ ತ್ರೈಲೋಕ್ಯಂ ಸಚರಾಚರಂ ಅಸಿಪದಂ ದರ್ಶಿತಂ ಯೇನ ತಸ್ಮೈ ಶ್ರೀ ಗುರುವೇ ನಮಃ.
ನೀರು ನೀರು ಕೊಡು.
ಅಖಂಡಾನಂದ ರೂಪಾಯ ಶಿಷ್ಯ ಸಂತಾಪಕಾರಿಣಿ ಪೂರ್ಣಾನಂದ ಬೋಧಾಯ ಶ್ರೀ ಸದ್ಗುರುವೇ
ನಮಃ.
ಓಂ ಸುವಃ ಓಂ ಅಹಃ ಓಂ ಜನಃ ಓಂ ತಪಃ ಓಂ ಸತ್ಯಂ ಓಂ ತತ್ಸವಿತುವರೆಣ್ಯಮಿತಿ ಭರ್ಗೋ ದೇವಸ್ಯ ಧೀಮಹಿ ಪ್ರ ಧಿಯೋ ಯೋ ನ ಪ್ರಚೋದಯಾತ್. ಸರ್ವವರ್ಣೆ ಮಹಾದೇವಿ ಸಂಧ್ಯವಿದ್ಯೆ ಸರಸ್ವತಿ ಸಾವಿತ್ರಿ ಗಾಯತ್ರಿ ತ್ರಿಕೋಲೋಚ್ಚಾರಣೆ ಸವ್ಯಾವೃತಿಕೆ ಚತುರ್ಥೋಚ್ಚಾರಣೆ ಸಪ್ರಣವೇ ಪಂಚಮೋಚ್ಚಾರಣೆ ಷಷ್ಠಿ ರುಚೋ ದರ್ಶನ ಷಡಾಕ್ಷರಿ ಮಂತ್ರೋಚ್ಚಾರಣೆ. ನಿಧಾನಕ್ಕಾಗ್ರಿ ಒಂದೊಂದುವ ಎಷ್ಟತ್ತಿರ.
ಒಂದೇ ಒಂದೊಂದೇ ಒಂದೊಂದೇ.
ಇದಂ ಸರ್ವಪ್ರಾಣ ವ್ಯಾಪಾರ ವ್ಯಾಪಾರಣ ಅತಯಂ ಸಮಿತಿ ಸಹತಿ ಅಂಸತಿ ಸಮಸ್ತ ಮುರುಣೋದ್ಭವಾನ್ ಸಪ್ರಣವೇ ತ್ರಿಮೃತ್ಯೋದ್ಭವಾನ್ ಅಸ್ಯ ಪ್ರಾಣಾಯಾಮ ಪ್ರತಿಹಾರ ಧ್ಯಾನ ಧಾರಣ ಸಪದಷ್ಟಾಂಗ ಯೋಗ ಮಿಳಿತಿ ಶುದ್ಧ ಸ್ಫಟಿಕ ಸಂಕಾಸವರ್ಣೆ ಮಹಾವಿಲಾಸಿತಾ ಮಾಯ
ಮಾತಾಡು ಮಾತಾಡು.
ಮಾಯ ವಿನಾಶ ಸಂಜಾತ ಗಮ ಗಮಾರವ ಶಬ್ದ ಬ್ರಹ್ಮೋದಿತನಾದಂ ಚಿಣಿ ಚಿಣೇತಿ ಸರ್ವಯುಕ್ತ ಸಕಲ ಮಂತ್ರ ಹಂಸಲೋಮ ಲೋಮಾತೀತ ಮಹಾದೇವಿ ದೇವ ವಿರಾಜಿತ ಕುಂದೇಂದು ಚಂದನ ತಾರಾಹಾರ ನಿಹಾರ ಕರ್ಪೂರ ಪಯಕ್ಪಾರಾವತರಂಗಿಣಿ ತರಂಗ ಕಮಲ ಡೋಲಿಕಾ ಮುಕುಟ ಜ್ವಾಜಾಲಿಮಾನ ಸಂಸಾರ ದೀಪ್ತಿಕಾರಿಣಿ ಮಹಾದೇವಿ ನಮೋಸ್ತುತೇ. ಓಂ ಮೂಲಾಧಾರ ಕುಂಡಲಿ ಶಕ್ತಿ ಸ್ವರೂಪಿಣೇ ನಮಃ. ಆವಾಹನಂ ಸಮರ್ಪಯಾಮಿ. ಓಂ ಸ್ವಾಧಿಷ್ಠಾನ ಶಕ್ತಿ ಸ್ವರೂಪಿಣೇ ನಮಃ. ಅಭಿಷೇಕಂ ಸಮರ್ಪಯಾಮಿ. ಪಂಚಾಮೃತ ಬಿಡ್ರಿ ಅಲ್ಲಿಗೆ
ಹಲೋ ರೈತ ಬಾಂಧವರೇ, ನಮಸ್ಕಾರ. ಇವತ್ತು ದೇವಿ ಮಹಾತ್ಮೆ ದೇವಿ ಮಹಾತ್ಮೆಯ ಒಂದು ಸ್ವರೂಪಿಯಾದ ದೇವಿ ಸ್ವರೂಪಿ, ದೇಹ ದೇಶಕ್ಕೆ ಸ್ವರೂಪಿ, ಭಾರತಕ್ಕೆ ಸ್ವರೂಪಿಯಾದಂಥ ದೇಹಿ ದೇವಿ ದೇವಿ ಮಹಾತ್ಮೆ ದೇವಿ ಮಹಾತ್ಮೆ ಕಥೆಯನ್ನು
ಕೆಳಗೆ ನಿಂದು ಮಾಡಿದ್ನಲ್ಲಪ್ಪ. ಆ ಮುಂದ್ಗಡೆ ಒಂದು ಮೂರು ತೊಟ್ಟು ತೊಟ್ಟಿತ್ತು. ಅಭಿಷೇಕಂ ಸಮರ್ಪಯಾಮಿ. ಓಂ ಮಣಿಪೂರಕ ಶಕ್ತಿ ಸ್ವರೂಪಿಣೇ ನಮಃ.
ಮಾಲಿಂಗಪ್ಪ ಸ್ವಾಮೀಜಿಯವರು
ಧೂಪಂ ಅರ್ಘ್ಯಾಪಯಾಮಿ.
ಪ್ರಾರಂಭ ಮಾಡಿದ್ದಾರೆ.
ಇಡು.
ದೇವಿ ಮಹಾತ್ಮೆ ಕಥೆಯನ್ನು
ಓಂ ಅನಾಹತ ಶಕ್ತಿ ಸ್ವರೂಪಿಣೇ ನಮಃ. ಮಹಾವಸ್ತ್ರಂ ಸಮರ್ಪಯಾಮಿ.
ಮಾಲಿಂಗಪ್ಪ ಸ್ವಾಮಿ ಗುರೂಜಿಯವರು ಅದಕ್ಕೆ
ನೋಡು, ಆ ಸೀರೆ ಆ ವಸ್ತ್ರ ಮುಟ್ಕೊಂಡು ಕೈ ಮುಕ್ಕಾಳೆ ಇಬ್ರು.
ಒಂದು ಕಥೆಯನ್ನು ಓದ್ತಾ ಇದ್ದಾರೆ.
ಏ
ಸ್ನೇಹಿತರೆ, ಎಲ್ಲ ನೋಡ್ತಾ ಇರಿ.
ಮಹಾವಸ್ತ್ರಂ ಸಮರ್ಪಯಾಮಿ.
ನಿಮಗೂ ಯಾರನ್ನು ಬೇಕು ಅಂದರೆ ದೇವಿ ಮಹಾತ್ಮೆ ಓದೋರು ಇದ್ದಾರೆ, ಓದಿಸ್ಬೋದು.
ಓಂ ಶುದ್ಧ ಶಕ್ತಿ ಸ್ವರೂಪಿಣೇ ನಮಃ. ಪುಷ್ಪಂ ಸಮರ್ಪಯಾಮಿ.
ಅವ್ರ ನಂಬರು ಎಲ್ಲ ಹಾಕ್ತೀವಿ.
ಪುಷ್ಪ ಹಾಕ್ತಾರೆ.
ದೇವಿ ಮಹಾತ್ಮೆ ಕಥೆಯನ್ನು ಓದ್ತಾ ಇದ್ದಾರೆ.
ಪುಷ್ಪಂ ಸಮರ್ಪಯಾಮಿ.
ಅದಕ್ಕೋಸ್ಕರ ಇವತ್ತು ಹುಣಸೆಕಟ್ಟೆ ಅಂತ ಗ್ರಾಮದಲ್ಲಿ ಒಂದು ನಾಲ್ಕೈದು ಮನೆ ಇರುವಂಥ ಗ್ರಾಮದಲ್ಲಿ ಇವತ್ತು ಸತಿಮಾತೆ ಕಾಳಿಕಾದೇವಿ, ದುರ್ಗಾದೇವಿ, ಆದಿಶಕ್ತಿ, ಪರಾಶಕ್ತಿ, ದೈವಶಕ್ತಿ ಅಂತ ಚಾಮುಂಡೇಶ್ವರಿ ಏನಂತ ದೇವಿ ದೇವಿ ಮಹಾತ್ಮೆ ಕಥೆಯನ್ನು ಪ್ರಾರಂಭಿಸಿದ್ದಾರೆ.
ಓಂ ಆಗ್ನೇಯ ಜಪಕುಂಡಲಿ ಶಕ್ತಿ ಸ್ವರೂಪಿಣೇ ನಮಃ. ದೀಪಂ ದರ್ಶಯಾಮಿ. ಕೈ ಮುಕ್ಕೊಳ್ಳಿ. ಓಂ ಸಹಸ್ರೋರ್ಧ್ವ ಕುಂಡಲಿ ಸರ್ವಲಕ್ಷಾರ್ಥ ಶಕ್ತಿ ಸ್ವರೂಪಿಣೇ ನಮಃ. ನೈವೇದ್ಯಂ ಸಮರ್ಪಯಾಮಿ. ನೀರ್ನಕ್ಕೆ ಎದ್ದೆ ಹಾಕ್ರಿ ತಾಯಿಗೆ. ಹೂವು ಹಾಕಮ್ಮ.
ಈಗ ರೆಡಿ ಆಗ್ತಾ ಐತೆ, ಎಲ್ಲ ಕಥೆಯನ್ನು ಪ್ರಾರಂಭ ಮಾಡ್ತಾ ಇದ್ದಾರೆ.
ಒಂದು ಮೂರು ಬಾಳೆಹಣ್ಣು ಗಿಟ್ಟಿಕ್ರಿ. ದ್ರಾಕ್ಷ ಖರ್ಜೂರ ಸಂಯುಕ್ತಂ ನಾರಿಕೇಳ ಫಲಾನ್ವಿತಂ ನಿನ್ ಕೂಕತ್ತಾಗೆ ಆಯಕಲ್ ಸಿಕ್ಕೈತೆ.
ಬನ್ನಿ ನೋಡ್ತಾ ಇರಿ ಸ್ನೇಹಿತರೆ, ಎಲ್ಲ ವೀಕ್ಷಕರಲ್ಲಿ ಈ ದೇವಿ ಮಹಾತ್ಮೆನ ಯಾರು ಪಾಲನೆ ಮಾಡ್ತೀರಾ ಅವ್ರಿಗೆಲ್ಲ
ಹ್ಞೂ ಬಿಡು ಸಾಕಷ್ಟೇ. ಹ್ಞೂ ದ್ರಾಕ್ಷ ಖರ್ಜೂರ ಸಂಯುಕ್ತಂ ನಾರಿಕೇಳ ಫಲಾನ್ವಿತಂ ಚಕ್ರಾಮೃತ ಸಂಯುಕ್ತಂ ನೈವೇದ್ಯಂ ಪರಿಗೃಹ್ಯತಾಂ ವೇದ ವೇದಾರ್ಥಕಂ ಸಾರಂ ಮಿಷ್ಟಾನಂ ಮಂಗಳಂ ಪದಂ ಮಂಗಳಂ ಪ್ರಣಮಂ ದಾವ ಸದ್ಗುರು ಪ್ರಣಮಾಮ್ಯಹಂ.
ಒಂದು ದೇಶಕ್ಕೆ ಒಂದು ಶಕ್ತಿ ಸಿಕ್ತಂತೆ. ಅವ್ರ ಮನೆಯಲ್ಲಿ ಕುಟುಂಬಸ್ಥರಲ್ಲಿ ಎಲ್ಲ ದೇವಿ ಶಕ್ತಿ ಸಿಕ್ಕಿ ಚೆನ್ನಾಗಾಗ್ಲಿ ಅಂತ ಹೇಳ್ತಾ ಈ ವಿಶೇಷ ಕಾರ್ಯಕ್ರಮ ಮುಂದುವರಿತಾ ಇರ್ತೈತೆ. ನೋಡ್ತಾ ಇರಿ ಸ್ನೇಹಿತರೆ.
ಓಂ ಮಹಾಶಕ್ತಿ ಸ್ವರೂಪಿಣೇ ನಮಃ. ಭಕ್ಷ್ಯ ಭೋಜ್ಯ ಲೇಹ್ಯ ಜೋಷ್ಯ ಷಡ್ರ ಸಮ್ಮಿಳಿತ ಮಹ ಪದಾರ್ಥ ಮಹ ನೈವೇದ್ಯಂ ನಿವೇದಯಾಮಿ. ಓಂ ಸರ್ವದೇವತಾ ಸ್ವರೂಪಿಣಾಂ ಸರ್ವೋಪಚಾರಾನ್ ಪೂಜಾನ್ ಸಮರ್ಪಯಾಮಿ. ಇವಾಗ ಈ ತಾಯಿದೆ ಗಣೆ ಅಂಬಾ ದಯಾಳೆ ಬಗಳೆ ಪಾಲಿಸಮ ಪರಮ ಮಂಗಳೇ.
ಹ್ಮ್ ಮಂಗಳಾರತಿ ಸ್ಟಾರ್ಟ್ ಆಗೈತೆ.
ಆಧಾರ ಮೊದಲಾಗಿ ಆಗ್ನೇಯ ಮಂಟಪದಿ ಮೋದದಿಂದ ವೇದನಾದ ತೋರಿದ ಬಗಳಿ.
ದೇವಿ ಮಹಾತ್ಮೆದು ಮಂಗಳಾರತಿ ಸ್ಟಾರ್ಟ್ ಆಗಿದೆ, ಈಗ ಪ್ರಾರಂಭಗೊಂಡಿದೆ. ದೇವಿ ಮಹಾತ್ಮೆ ಕಥೆಯನ್ನ ನೂರ ಎಂಟು ವಾಕ್ಯಗಳನ್ನ ಹೇಳ್ತಾ ಇದ್ದಾರೆ.
ಕೈ ಕೈ ತೋರಿದ ಬಗಳೆ ಪಾಲಿಸಮ ಪರಮ ಮಂಗಳೇ.
ಆ ದೇವಿ ಪೂಜೆ ನಡೀತಾ ಐತೆ. ಆ ನೋಡ್ತಾ ಇರಿ ಸ್ನೇಹಿತರೆ. ಈ ದೇವಿ ಮಹಾತ್ಮೆ ಶಕ್ತಿ ಯಾರಿಗೆಲ್ಲ ಸಿಗಬೇಕೋ ಅವರೆಲ್ಲ ಆ ದೇವಿ ಕತೆ ಓದಿಸ್ತಾ ಇರುವಂತ ಕುಟುಂಬಕ್ಕೂ ಎಲ್ಲ ಒಳ್ಳೇದಾಗ್ಲಿ ಅಂತ ಭಾವಿಸ್ತಾ ಒಳ್ಳೇದಾಗ್ಲಿ.
ಅಂಬಾ ದಯಾಳೆ ಬಗಳೆ ಪಾಲಿಸಮ ಪರಮ ಮಂಗಳೇ. ಏಡ ಪಿಂಗಾಳ ಮಧ್ಯನಾಡಿ ಸುಸುಮ್ನೆಯಲು ಆಡುವ ಹಂಸನ ಜೋಡೋ ಗುಡಿದ ಬಗಳೆ ಪಾಲಿಸಮ ಪರಮ ಮಂಗಳೇ.
ಈ ಕತೆ ಮುಂದುವರಿತಾ ಇರ್ತೈತೆ, ನೋಡ್ತಾ ಇರಿ.
ಅಂಬಾ ದಯಾಳೆ ಬಗಳೆ ಪಾಲಿಸಮ ಪರಮ ಮಂಗಳೇ. ಪಾವನ ಪಾತ್ರಾಳೆ ಪರಮ ಚರಿತ್ರಾಳೆ ಸಚ್ಚಿದಾನಂದ ಗುರು ಮೆಚ್ಚಿದಾನಂದ ಬಗಳೆ ಪಾಲಿಸಮ ಪರಮ ಮಂಗಳೇ.
ಇಲ್ಲ, ಉದ್ದೇಶ.
ಜೈ ಬಲ ಸದ್ಗುರು ಮಹಾರಾಜ್ ಕೋ ಜೈ, ಸಾಧು ಸಂತಾನ ಕೋ, ಭಕ್ತ ಮಂಡಳಿ ಕೋ, ಕಾರ್ಯದರ್ಶಿ ಕೋ, ಅಚಲ ಗುರು ಪರಂಪರ್ಯಾರ್ಯುಲಕೋ ಜೈ ಜೈ ಸದ್ಗುರುನಾಥ ನಮೋ ನಮಃ. ಜೈ ಇಂದಿರಾರಮಣ ಗೋವಿಂದ
ಆದಿಶಕ್ತಿ ಪಾದವೇ ಗತಿ ಗೋವಿಂದ. ಆಂಜನೇಯವರದ ಗೋವಿಂದ.
ಗೋವಿಂದ. ಬರೋ ಸಮಯ ಅವನ್ನ ಹೇಳಿ.
ಗುರು ಹಿರಿಯರ ಪಾದವೇ ಗತಿ ಗೋವಿಂದ.
ಏನು ನೂರ ಎಂಟು ನಮ್ಮ ಕೊಡ್ರಿ, ಹೇಳ್ತೀನಿ.
ಹ್ಞೂ ಹೇಳ್ತಿ ಕೊಡ ಮತ್ತೆ ಪುಸ್ತಕ ಕೊಡ, ಕೈ ಮುಗಿದು ಕೊಡು ಹಂಗೇನೆ.
ಹ್ಞೂ, ಆ ಬುಕ್ ಕೊಡಪ್ಪ.